Welcome to Rakshizz capture channel. ಮಾತೆರ್ಲ ಎಂಚೊಲ್ಲರು, ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಮಾಡಿ ಆಯಿತಾ. ನನ್ನಮ್ಮ ಕಾಡು ಮಾವಿನ ಹಣ್ಣು ಕಟ್ ಮಾಡ್ತಾ ಇದ್ದಾರೆ. ಎರೆಗ್ ಮಾತ ಕಾಟು ಕುಕ್ಕು ಇಷ್ಟ, ಯಾರಿಗೆಲ್ಲ ಕಾಡು ಮಾವಿನ ಹಣ್ಣು ಇಷ್ಟ ಅವರೆಲ್ಲ ಲೈಕ್ ಮಾಡಿ ಹಾಗೂ ಅದರ ರೆಸಿಪಿಗಳನ್ನೆಲ್ಲ ಕಮೆಂಟ್ ಮಾಡಿ. ಹಾಗೆ ನನ್ನಮ್ಮ ಈಗ ಚಂದ್ರುಳ್ಳಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದು ನನ್ನ ಅಜ್ಜಿ ಮನೆಯ ಬೆಕ್ಕು, ಮಂಗು ಅಂತ ಇವಳ ಹೆಸರು. ಚಂದ ಮಲ್ಕೊಂಡಿದ್ದಾಳೆ ನೋಡಿ. ಯಾರಿಗೆಲ್ಲ ಬೆಕ್ಕಿಷ್ಟ ಕಮೆಂಟ್ ಮಾಡಿ ಆಯಿತಾ. ಈಗ ಅವಳ ಮಗಳು ಬರ್ತಾಳೆ ನೋಡಿ, ಇವಳೆ. ಈಗ ಇವಳು ಕೂಡ ಮಲ್ಕೊಳ್ತಾಳೆ ನೋಡಿ. ಆಯಿತು, ಮಲ್ಕೊಂಡ್ಬಿಟ್ಲು. ಹಾಗೆ ಹಾಗೆ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಧನ್ಯವಾದ.